srirastusubhamastuserial ಅಭಿ ಮಾತು ಕೇಳಿ ತುಳಸಿಗೆ ಬೇಸರ. ತುಳಸಿಗೆ ದೀಪಿಕಾ ಅಡ್ಡಿಯಾಗುತ್ತಾಳ. ಅಭಿ ಹುಟ್ಟುಹಬ್ಬಕ್ಕೆ ತುಳಸಿಗೆ ವಿಶೇಷವಾದ ಉಡುಗೊರೆಯೇ ಸಿಕ್ಕಿದೆ. ತುಳಸಿ ಮಾನ ಹರಾಜು ಹಾಕಬೇಕು. ದೀಪಿಕಾಗೆ ಅವಮಾನವೇ ಆಗಿದೆ. ದೀಪಿಕಾಗೆ ಹೇಗಾದರೂ ಅಭಿ ಮನದಲ್ಲಿ ವಿಷದ ಬೀಜ ಬಿತ್ತಿ ಆತನನ್ನು ಮನೆಯವರ ವಿರುದ್ಧ ಎತ್ತು ಕಟ್ಟುವ ಆಲೋಚನೆ. ಆದರೆ ಆಕೆ ಅಭಿ ಮನಸ್ಸನ್ನು ಕದಡಿಸುವ ಪ್ರಯತ್ನ ಮಾಡುತ್ತಾಳೆ. ಆದರೆ ಅದು ಸಾಧ್ಯ ಆಗದೇ ಇರುವುದನ್ನು ನೋಡಿ ಕೋಪಗೊಂಡು ಇರುತ್ತಾಳೆ. ಕೊನೆಯ ಪ್ರಯತ್ನ ಎಂಬಂತೆ ಅಭಿ ಕೇಕ್ ಕಟ್ ಮಾಡುತ್ತಾನೆ. ಕೇಕ್ ಕಟ್ ಮಾಡಿದ ಪೀಸನ್ನು ಅಭಿ ಶಾರ್ವರಿಗೆ ತಿನ್ನಿಸಬೇಕು ಎನ್ನುವಷ್ಟರಲ್ಲಿ ಆತನ ಗೆಳೆಯರು ದಯವಿಟ್ಟು ಆ ಕೇಕನ್ನು ನಿನ್ನ ಅಮ್ಮನಿಗೆ ಕೊಡು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಅಭಿ ಮಾತ್ರ ಬಹಳ ಕೋಪ ಮಾಡಿಕೊಳ್ಳುತ್ತಾನೆ. ಇವರು ಯಾವತ್ತೂ ನನ್ನ ಅಮ್ಮ ಆಗಲು ಸಾಧ್ಯವೇ ಇಲ್ಲ. ನನ್ನ ಅಮ್ಮ ಎಂದರೆ ಎಷ್ಟು ಗತ್ತು ಗಾಂಭೀರ್ಯ ಇತ್ತು ಎನ್ನುತ್ತಾನೆ. ಆಫೀಸ್ನವರಲ್ಲಿ ಅವರಷ್ಟು ಚಂದ ಇಂಗ್ಲಿಷ್ ಯಾರೂ ಮಾತನಾಡುತ್ತಾ ಇರಲಿಲ್ಲ. ಆದರೆ ಇದೀಗ ಅವರು ಇಲ್ಲ. ಅವರನ್ನು ಕಳೆದುಕೊಂಡ ದುಃಖ ನನಗಿದೆ. ಅವರ ಸ್ಥಾನದಲ್ಲಿ ಇವರನ್ನು ಒಪ್ಪಿಕೊಳ್ಳಲು ನನ್ನಿಂದ ಸಾಧ್ಯ ಇಲ್ಲ. ಯಾಕಂದರೆ ಇವರಲ್ಲಿ ಅಮ್ಮನಲ್ಲಿರುವ ಒಂದು ಗುಣ ಕೂಡ ಇಲ್ಲ ಎಂದು ಎಲ್ಲರೆದುರು ಜೋರಾಗಿ ಹೇಳುತ್ತಾನೆ. ಇದನ್ನು ಕೇಳಿದ ತುಳಸಿಗೆ ಕೊಂಚ ಆಘಾತ ಆಗುತ್ತದೆ. ನಾನು ಯಾವತ್ತೂ ನನ್ನನ್ನು ಅಮ್ಮ ಎಂದು ಅಂದುಕೊಳ್ಳಿ ಎಂದುಕೊಂಡಿರಲಿಲ್ಲ. ತುಳಸಿಗೆ ಅವಮಾನ ಮಾಡಿದ ಅಭಿ, ನಾನು ನನ್ನ ಮಕ್ಕಳ ಹಾಗೆ ನಿಮ್ಮನ್ನು ಪ್ರೀತಿಸಿ ನೋಡಿಕೊಳ್ಳುತ್ತಿದ್ದೇನೆ. ನನ್ನ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇದೆಯೋ ಅಷ್ಟು ನಿಮ್ಮ ಮೇಲಿದೆ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾಳೆ. ತುಳಸಿಗೆ ಅಭಿ ಈ ರೀತಿ ಮಾತನಾಡಿದ್ದನ್ನು ನೋಡಿ ಮನೆಯವರಿಗೆಲ್ಲ ನೋವು ಆಗುತ್ತದೆ. ತುಳಸಿ ಅಮ್ಮ ನಮ್ಮ ಮನೆಗೆ ಏನೆಲ್ಲ ಮಾಡಿದ್ದಾರೆ, ಆದರೆ ನೀನು ಈ ರೀತಿ ಹೇಳುವುದು ತಪ್ಪು ಎಂದು ಪೂರ್ಣಿಮಾ ಹೇಳುತ್ತಾಳೆ. ಅಭಿಯ ನಿಲುವೇನು? ಅಭಿ ಮಾತ್ರ ನಾನೇನು ತಪ್ಪೇ ಮಾಡಿಲ್ಲ ಎನ್ನುವ ಹಾಗೆ ಇರುತ್ತಾನೆ. ಇದನ್ನೆಲ್ಲ ನೋಡಿದ ದೀಪಿಕಾಗೆ ಖುಷಿಯಾಗುತ್ತದೆ. ಆಕೆ ಹಚ್ಚಿದ ಬೆಂಕಿ ನಿಧಾನವಾಗಿ ಮನೆಯನ್ನೇ ಸುಡುತ್ತಿದೆ ಎಂದು ಖುಷಿಯಲ್ಲಿ ಇರುತ್ತಾಳೆ. ಜನಾರ್ದನ್ ಕೂಡ ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡುತ್ತಿದ್ದಾನೆ. ಒಟ್ಟಿನಲ್ಲಿ ಅಭಿ ಕೋಪದಿಂದ ಬರ್ತ್ಡೇ ಚೆನ್ನಾಗಿ ಆಚರಣೆ ಮಾಡಿದ್ದರು. ಆದರೆ ಮನಸ್ಸಿಗೆ ಯಾರಿಗೂ ಕೂಡ ನೆಮ್ಮದಿಯೇ ಇಲ್ಲ. ಒಬ್ಬಂಟಿಯಾಗಿ ಕುಳಿತ ತುಳಸಿ. ಇನ್ನು ರೂಮ್ನಲ್ಲಿ ಕುಳಿತುಕೊಂಡು ಆ ತುಳಸಿ ನಡೆದುದರ ಬಗ್ಗೆ ಯೋಚನೆ ಮಾಡುತ್ತಾಳೆ. ಹಾಗೆಯೇ ಆಕೆಗೆ ತಾನು ಬದಲಾಗಬೇಕು ಎನ್ನುವ ಮನೋಭಾವ ಕೂಡ ಮೂಡುತ್ತದೆ. ನಾನು ಬದಲಾಗಬೇಕು, ಇಲ್ಲವಾದರೆ ಬಹಳ ಕಷ್ಟ ಆಗುತ್ತದೆ ನನಗೆ ಈ ಮನೆಯಲ್ಲಿ ಇರಲು. ಮನೆಯಲ್ಲಿ ಇರುವವರಿಗೆ ನನ್ನಿಂದಾಗಿ ಎಷ್ಟೆಲ್ಲ ಹಿಂಸೆ ಎಂದುಕೊಳ್ಳುವ ವೇಳೆಗೆ ಮಾಧವ ಬರುತ್ತಾನೆ. ಮಾಧವನ ಮಾತಿಗೆ ಖುಷಿಪಟ್ಟ ತುಳಸಿ. ತುಳಸಿ ಬಳಿ ಬಂದ ಮಾಧವ, ಸ್ವಾರಿ ತುಳಸಿ ಅವರೇ, ಅಭಿ ಈ ರೀತಿ ಮಾತನಾಡಬಾರದಾಗಿತ್ತು. ಆದರೆ ಏನು ಮಾಡುವುದು, ಆ ಥರ ಮಾತನಾಡುವುದು ರೂಢಿಸಿಕೊಂಡು ಇದ್ದಾನೆ. ನೀವೇನೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ತುಳಸಿ. ನಾನು ಬದಲಾಗಬೇಕು ಅಂದುಕೊಂಡಿದ್ದೇನೆ. ನನ್ನಿಂದಾಗಿ ಈ ಮನೆಯವರಿಗೆ ಬಹಳ ತೊಂದರೆ ಆಗುತ್ತದೆ ಎನ್ನುತ್ತಾಳೆ. ನೀವು ಹೀಗೇ ಇರಿ ತುಳಸಿ ಅವರೇ. ಸುಮತಿ ಹುಟ್ಟಿ ಬೆಳೆದ ರೀತಿ ಬೇರೆ, ಆದುದರಿಂದ ಆಕೆ ಹಾಗೆ ಇದ್ದಳು. ನೀವು ಬೆಳೆದ ರೀತಿಯ ಎಂದಾಗ ತುಳಸಿ ನಾನು ನನಗಾಗಿ ಬದಲಾಗಬೇಕು ಅಂದುಕೊಂಡಿದ್ದೇನೆ ಎನ್ನುತ್ತಾಳೆ. ಆಗ ಮಾಧವ ಖುಷಿಯಿಂದಲೇ ಒಪ್ಪಿಗೆಯನ್ನು ಸೂಚಿಸುತ್ತಾನೆ. ಇನ್ನು ದೀಪಿಕಾ ಒಂದಾದ ಮೇಲೆ ಒಂದುಗಳಂತೆ ಪ್ಲಾನ್ಗಳನ್ನು ಮಾಡಿ ಪೂರ್ಣಿಮಾ ಹಾಗೂ ತುಳಸಿಗೆ ಸಮಸ್ಯೆ ಮಾಡುತ್ತಲೇ ಇದ್ದಾಳೆ. ಆದರೆ ದೀಪಿಕಾ ಆಟ ತುಳಸಿಗೆ ಅರ್ಥವಾಗುತ್ತಿಲ್ಲ. ಪೂರ್ಣಿಮಾಳಿಗೆ ಅರ್ಥವಾದರೂ ಕೂಡ ಮನೆಯನ್ನು ಒಡೆಯಬಾರದು ಎಂಬ ಕಾರಣಕ್ಕೆ ಯಾರ ಬಳಿಯೂ ಹೇಳದೆ ಸುಮ್ಮನಿದ್ದಾಳೆ. ದೀಪಿಕಾ ಮತ್ತು ಶರ್ವರಿ ಏನೇ ಪ್ಲಾನ್ ಮಾಡಿದರೂ ಕೂಡ ಪ್ಲಾನ್ ಸಕ್ಸಸ್ ಆದರೂ ಎಲ್ಲವೂ ತುಳಸಿ ಪರವೇ ಕೆಲಸ ಮಾಡುತ್ತಿದೆ. ಅದರಿಂದ ದೀಪಿಕಾಳಿಗೂ ಬೇಸರವಾಗಿದೆ. ಅಭಿ ಹುಟ್ಟುಹಬ್ಬಕ್ಕೆ ಉಡುಗೊರೆ ಕೊಟ್ಟ ತುಳಸಿ. ಅಭಿ ಹುಟ್ಟುಹಬ್ಬಕ್ಕೆ ಮನೆಯಿಂದ ಹೊರಗೆ ಹೋಗಿ ಇಬ್ಬರೇ ಸಮಯ ಕಳೆಯಬೇಕು ಎಂದು ದೀಪಿಕಾ ಆಸೆಪಟ್ಟಿದ್ದಾಳೆ.
ಆಸೆಯನ್ನು ನೆರವೇರಿಸಿಕೊಳ್ಳಲು ತಂದೆಯ ಮೊರೆ ಹೋಗಿದ್ದಾಳೆ. ದೀಪಿಕಾ ತಂದೆಯು ಹನಿಮೂನ್ ಎಂದು ನೆಪ ಹೇಳಿ ಅಭಿ ಹುಟ್ಟುಹಬ್ಬಕ್ಕೆ ಫಾರಿನ್ ಟ್ರಿಪ್ ಬುಕ್ ಮಾಡಿದ್ದಾರೆ. ಆದರೆ ಅಭಿ ಮನೆಯಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು ಎಂದು ಹಠ ಮಾಡಿದ್ದು ಟಿಕೆಟ್ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಇದರಿಂದ ದೀಪಿಕಾಳಿಗೆ ಬೇಸರವಾಗಿದ್ದು ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಒಬ್ಬಳೇ ಸಂಕಟ ಅನುಭವಿಸುತ್ತಿದ್ದಾಳೆ. ಇನ್ನು ಅಭಿ ಹುಟ್ಟುಹಬ್ಬಕ್ಕೆಂದು ತುಳಸಿ ಶರ್ಟ್ ಉಡುಗೊರೆಯನ್ನಾಗಿ ಕೊಡುತ್ತಾಳೆ. ಪ್ರೀತಿಯಿಂದ ಶರ್ಟ್ ಕೊಟ್ಟು ಇದನ್ನು ಧರಿಸಿಕೊ ಎಂದು ಹೇಳುತ್ತಾನೆ. ಆದರೆ ಅಭಿ ಕೋಪ ಮಾಡಿಕೊಂಡು ಹೋಗುತ್ತಾನೆ. ಇದೆಲ್ಲ ನನಗೆ ಬೇಡ ಎಂದು ತುಳಸಿಗೆ ನೋವು ಮಾಡುತ್ತಾನೆ. ಸುಮತಿ ಎಸ್ಟೇಟ್ ಮೇಲೆ ದೀಪಿಕಾ ಕಣ್ಣು. ಇದೇ ಸಮಯವನ್ನು ಬಳಸಿಕೊಂಡ ದೀಪಿಕಾ ಸಮರ್ಥ್ ಮತ್ತು ಸಂಧ್ಯಾ ಈ ಮನೆಯ ಆಸ್ತಿಯಲ್ಲಿ ಪಾಲು ಕೇಳಬಹುದು. ಸುಮತಿ ಅಮ್ಮನ ಆಸ್ತಿಯನ್ನೇ ಸಮರ್ಥ ಹಾಗೂ ಸಂಧ್ಯಾ ಪಡೆದರೆ ಕಷ್ಟವಾಗುತ್ತದೆ. ಅದನ್ನು ಉಡುಗೊರೆಯಾಗಿ ನೀನೇ ಕೇಳಿ ಪಡೆಯಿರಿ. ಆಗ ನಿಮ್ಮ ಆಸ್ತಿಯ ಪಾಲು ನಿಮ್ಮ ಮನೆಯವರಲ್ಲೇ ಉಳಿಯುತ್ತದೆ ಎಂದು ಕಿವಿ ಊದುತ್ತಾಳೆ. ಅಭಿ ದೀಪಿಕಾಳ ಆಟವನ್ನು ಅರ್ಥ ಮಾಡಿಕೊಳ್ಳದೆ ಅವಿ ಬಳಿ ಆಸ್ತಿ ಪಾಲು ಕೇಳಲು ನಿರ್ಧರಿಸುತ್ತಾನೆ. ಆಸ್ತಿ ಪಾಲು ಆಗಲು ಬಿಡದ ತುಳಸಿ. ಈ ವಿಚಾರವನ್ನು ಕದ್ದು ಕೇಳಿಸಿಕೊಂಡ ಪೂರ್ಣಿಮಾ ತುಳಸಿ ಬಳಿ ಹೇಗಾದರೂ ಮಾಡಿ ಅಭಿ ಆಸ್ತಿ ಕೇಳದಂತೆ ಮಾಡಿ. ಅಭಿ ಆಸ್ತಿಯಲ್ಲಿ ಪಾಲು ಕೇಳಿದರೆ ಮನೆಯವರು ಎರಡು ಭಾಗ ಮಾಡಿದಂತಾಗುತ್ತದೆ ಎಂದು ಕೇಳಿಕೊಳ್ಳುತ್ತಾನೆ. ತುಳಸಿ ಲಾಯರ್ನ ಕರೆಸುತ್ತಾಳೆ. ಅಭಿ ಬಳಿ ಹೋಗಿ ಆಸ್ತಿಯನ್ನು ಪಾಲು ಕೇಳಬೇಡ, ಇದರಿಂದ ಮನೆ ಒಡೆಯದಂತೆ ಆಗುತ್ತದೆ ಎಂದು ಬುದ್ಧಿ ಹೇಳುತ್ತಾಳೆ. ಆದರೆ ಅಭಿ ಕೇಳುವುದಿಲ್ಲ. ಲಾಯರ್ ಬಂದು ಸುಮತಿ ಎಸ್ಟೇಟ್ ಬಂದು ನಿಮ್ಮ ತಾಯಿ ಹೆಸರಿನಲ್ಲಿದೆ, ಅದು ಯಾವುದೇ ಕಾರಣಕ್ಕೂ ಸಮರ್ಥ ಹಾಗೂ ಸಂಧ್ಯಾಳಿಗೆ ಸೇರುವುದಿಲ್ಲ. ಈ ಮನೆಯಲ್ಲಿ ಜನಿಸುವ ಮೊದಲ ಮಗುವಿಗೆ ಸುಮತಿ ಎಸ್ಟೇಟ್ ಸೇರುತ್ತದೆ ಎಂದು ಹೇಳುತ್ತಾರೆ. ಆಗ ಅಭಿ ಸಮಾಧಾನ ಮಾಡಿಕೊಳ್ಳುತ್ತಾನೆ. ಇದು ದೀಪಿಕಾಳಿಗೆ ಬಹಳ ಬೇಸರವನ್ನುಂಟು ಮಾಡುತ್ತದೆ. ಕಾಣೆಯಾಗಿರುವ ಸಿರಿ ತಂದೆ. ಇತ್ತ ಸಿರಿ ತಂದೆ ಇದ್ದಕ್ಕಿದ್ದಂತೆ ಹಾಗೆ ಕಾಣೆಯಾಗಿರುತ್ತಾರೆ. ಅವರಿಗೆ ಮರೆವಿನ ಕಾಯಿಲೆ ಇರುವ ಬಗ್ಗೆ ಸಮರ್ಥ್ ಸಿರಿಗೆ ಹೇಳುತ್ತಾನೆ. ಇಬ್ಬರು ಎಲ್ಲ ಕಡೆಯಿಂದಲೂ ಹುಡುಕಾಡಿದರೂ ಸಿಗುವುದಿಲ್ಲ. ಮನೆಗೆ ಹೋದ ಬಳಿಕ ಅವರ ತಂದೆಗೆ ಈ ಕಾಯಿಲೆ ಇರುವ ವಿಚಾರ ದತ್ತತಾತ ಸಮರ್ಥ್ ಹಾಗೂ ತುಳಸಿಗೆ ಗೊತ್ತಿರುವ ಬಗ್ಗೆ ಕೇಳಿ ಸಿರಿ ಬೇಸರ ಮಾಡಿಕೊಳ್ಳುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, shares and subscribe our channel.